ಬೆಳಗಿನ ಉಪಹಾರಕ್ಕೆ ಹಾಗೂ ರಾತ್ರಿಯ ಊಟಕ್ಕೆ ಸೂಕ್ತವಾದ ಜೋಳದ ಹಿಟ್ಟಿನ ಪುಟ್ಟು ಹಾಗೂ ಅದಕ್ಕೆ ಸೂಕ್ತವಾಗಿ ಹೊಂದಿಕೆ ಆಗುವಂತಹ ಕಡಲೆಕರಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಂಬಾ ಆರೋಗ್ಯಕರವಾದ ರುಚಿಯಾದ ಅಡುಗೆ. ಮೊದಲು ಪುಟ್ಟು ಮಾಡ್ಕೊಳ್ಳೋದಕ್ಕೆ 1.5 ಕಪ್ಪು ಜೋಳದ ತರಿಯನ್ನು ನಾನು ಒಂದು ಪ್ಯಾನ್ಗೆ ಹಾಕಿ ಸಣ್ಣ ಉರಿಯಲ್ಲಿಟ್ಟು 4ರಿಂದ 5 ನಿಮಿಷ ಇದನ್ನು ಹುರ್ಕೊಳ್ತೇನೆ. ಜೋಳದ ತರಿ ಅಂದರೆ ಜೋಳದ ಪುಟ್ಟು ಪುಡಿ ಅಂದರೆ ಸಿಗ್ತದೆ ಇದು. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಸ್ಟವ್ ಆಫ್ ಮಾಡಿದ ಮೇಲೆ ಕೂಡ ಸ್ವಲ್ಪ ಹೀಗೆ ಹುರ್ಕೊಳ್ತಾ ಇದ್ದೇನೆ, ಪ್ಯಾನ್ ಬಿಸಿಗೆ ಅದು ಕಪ್ಪಾಗೋದು ಬೇಡ ಅಂತ. ಈಗ ಹುರ್ಕೊಂಡ ಜೋಳದ ತರಿಯನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೇನೆ. ನಂತರ ಇದಕ್ಕೆ ಅರ್ಧ ಕಪ್ ತೆಂಗಿನ ತುರಿಯನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಸಾಮಾನ್ಯವಾಗಿ ಪುಟ್ಟು ಮಾಡುವಾಗ ಸಕ್ಕರೆ ಹಾಕಿ ಮಾಡ್ತಾರೆ ಅಥವಾ ಬೆಲ್ಲ ಹಾಕಿ ಮಾಡಿದರೆ ರುಚಿ ಜಾಸ್ತಿ. ಸ್ವಲ್ಪ ಸಿಹಿ ಸಿಹಿ ಇದ್ದರೆ ಪುಟ್ಟು ತಿನ್ನಲಿಕ್ಕೆ ತುಂಬ ರುಚಿ ಇರ್ತದೆ. ಆದರೆ ನಾನಿವತ್ತು ಆರೋಗ್ಯಕರವಾಗಿ ಇರಲಿ ಅಂತ ಸಕ್ಕರೆ ಬೆಲ್ಲ ಯಾವುದೂ ಸೇರಿಸ್ತಾ ಇಲ್ಲ. ನಾನು ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ತೆಂಗಿನ ತುರಿ ಮತ್ತು ಜೋಳದ ತರಿ ಹುರ್ಕೊಂಡದೇನಿದೆ ಅದನ್ನು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ಒಮ್ಮೆಗೆ ಜಾಸ್ತಿ ನೀರನ್ನು ಹಾಕ್ಕೊಳ್ಳೋದು ಬೇಡ. ಟೋಟಲಾಗಿ ಇಲ್ಲಿ ಅರ್ಧ ಕಪ್ ನೀರು ನನಗೆ ಬೇಕಾಗಿದೆ. ಇಲ್ಲಿ ಮುದ್ದೆ ಮುದ್ದೆ ಆಗಬಾರ್ದು ಹಿಟ್ಟು ಕಲಸುವಾಗ. ನೋಡಿ, ಕೈಯಿಂದ ಉಂಡೆ ಕಟ್ಟುವಾಗ ಈ ತರಹ ಆಗಬೇಕು. ಅದನ್ನು ಬಿಡಿಸಲಿಕ್ಕೆ ಕೂಡ ಸುಲಭವಾಗಿ ಬರಬೇಕು. ಆ ಒಂದು ಹದಕ್ಕೆ ಹಿಟ್ಟನ್ನು ಕಲಸ್ಕೊಳ್ಬೇಕು. ನಾವು ತಗೊಂಡಿರುವ ಜೋಳದ ಹಿಟ್ಟಿನ ತರಿ ಮತ್ತು ಕ್ವಾಲಿಟಿ ಮೇಲೆ ನೀರು ಎಷ್ಟು ಬೇಕು ಅನ್ನೋದು ಅವಲಂಬಿತವಾಗಿ ಇರ್ತದೆ. ಪುಟ್ಟು ಅಂಡೆ ನೋಡಿ, ಪುಟ್ಟು ಮಾಡುವ ಪಾತ್ರೆ ಇದು. ಇದರಲ್ಲಿ ನೀರನ್ನು ಕುದಿಲಿಕ್ಕೆ ಇಡಬೇಕು. ಇದು ನೀರು ಕುದಿಯುವಷ್ಟರಲ್ಲಿ ನಾವಿಲ್ಲಿ ಇದು ನೋಡಿ, ಇದರಲ್ಲಿ ನಾವು ಮಾಡಿದ ಹಿಟ್ಟು ಏನಿದೆ ಅದನ್ನು ತುಂಬಿಸಿ ಬೇಯಿಸುವಂಥದ್ದು. ಇದಕ್ಕೆ ಈಗ ತಳಭಾಗದಲ್ಲಿ 1 ದೊಡ್ಡ ಚಮಚ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ. ತಳಭಾಗದಲ್ಲಿ ತೆಂಗಿನ ತುರಿ ಹಾಕಲೇಬೇಕು ಅಂತ ಇಲ್ಲ. ಈಗ 3 ದೊಡ್ಡ ಚಮಚ ಕಲಸಿದ ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಅದರ ಮೇಲೆ ಮತ್ತೆ 1 ದೊಡ್ಡ ಚಮಚ ತೆಂಗಿನ ತುರಿ, ಮತ್ತೆ ಒಂದು 3 ದೊಡ್ಡ ಚಮಚದಷ್ಟು ಜೋಳದ ಹಿಟ್ಟು, ಮತ್ತೆ 1 ದೊಡ್ಡ ಚಮಚದಷ್ಟು ತೆಂಗಿನ ತುರಿ, ಮತ್ತೆ 3 ದೊಡ್ಡ ಚಮಚದಷ್ಟು ಜೋಳದ ಹಿಟ್ಟು, ಮೇಲೆ 1 ದೊಡ್ಡ ಚಮಚದಷ್ಟು ತೆಂಗಿನ ತುರಿ. ಹೀಗೆ 3 ಪದರದಲ್ಲಿ ಇಟ್ಟಿದ್ದೇನೆ. 3 ಪೀಸ್ ಸಿಗುವ ಹಾಗೆ ಇಟ್ಟಿದ್ದೇನೆ. ನೀವು ಬೇಕಿದ್ರೆ 4 ಅಥವಾ 2 ಹೀಗೆ ಕೂಡ ಇಡ್ಬೋದು. ನಾವು ಮಧ್ಯದಲ್ಲಿ ತೆಂಗಿನ ತುರಿ ಏನು ಹಾಕ್ತೇವೆ ಅಲ್ಲಿಂದ ನಮಗೆ ಇದು ಪೀಸ್ ಮಾಡಿ ತೆಗಿಲಿಕ್ಕೆ ಸುಲಭ ಆಗ್ತದೆ. ಮುಚ್ಚಳವನ್ನು ಮುಚ್ಚಿ ಕುದಿತಾ ಇರುವ ನೀರಿನ ಪಾತ್ರೆ ಮೇಲೆ ಈ ಪುಟ್ಟು ಹಂಡೆಯನ್ನು ಇಟ್ಟು 7ರಿಂದ 10 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸಿಕೊಳ್ಬೇಕು. ಹಿಟ್ಟು ಮೊದಲೇ ಹುರಿದಿರುವುದರಿಂದ ಬೇಗನೆ ಬೇಯ್ತದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಒಂದು 7 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಈಗ ಇಲ್ಲಿ ಪುಟ್ಟು ರೆಡಿಯಾಗಿದೆ. ಇದನ್ನಿನ್ನು ಈ ತರಹ ಒಂದು ಎಲೆ ಅಥವಾ ಪ್ಲೇಟ್ ಮೇಲೆ ತೆಗೊಳ್ಬೇಕು. ಇದರಲ್ಲಿ ಒಂದು ಸ್ಟಿಕ್ ಬರ್ತದಲ್ವ, ಅದರಿಂದ ಹಿಂದೆಯಿಂದ ಈ ತರಹ ದೂಡಿ ತೆಗೊಂಡ್ರೆ ಆಯಿತು. ನೋಡಿ, ಒಳಗೆ ಒಂಚೂರು ಕೂಡ ಅಂಟ್ಕೊಳ್ತಾ ಇಲ್ಲ. ಇದಕ್ಕೆ ಒಂಚೂರು ಎಣ್ಣೆ ಹಾಕುವ ಅವಶ್ಯಕತೆ ಕೂಡ ಇಲ್ಲ. ತುಂಬಾ ರುಚಿಯಾಗಿ ಕೂಡ ಇರ್ತದೆ, ಸುಲಭವಾಗಿ ಬೇಗನೆ ಮಾಡ್ಕೊಳ್ಬೋದು ಕೂಡ. ಹಿಟ್ಟನ್ನು ಹುರ್ಕೊಳ್ಳೋದೊಂದು ಬಿಟ್ಟರೆ ಬೇರೆ ಏನೂ ಕೂಡ ಕೆಲಸ ಇರುವುದಿಲ್ಲ. ಒಮ್ಮೆಗೆ ನೀವು ಜಾಸ್ತಿ ಹಿಟ್ಟು ಸಮಯ ಇರುವಾಗ ಹುರ್ಕೊಂಡಿಟ್ರೆ ಈ ಪುಟ್ಟುವನ್ನು ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ತುಂಬ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಕೈಯಿಂದ ಮುಟ್ಟುವಾಗ ಮುಟ್ಟಿದ ತಕ್ಷಣ ಇದು ಪುಡಿ ಆಗಬಾರ್ದು, ಹಾಗೆ ತುಂಬ ಅಂಟ ಗಟ್ಟಿ ಮುದ್ದೆ ಥರ ಕೂಡ ಇರಬಾರ್ದು, ಆ ಥರ ಸರಿಯಾಗಿ ಬಂದಿದೆ. ಇನ್ನಿದಕ್ಕೆ ಈಗ ಒಂದು ಕಡಲೆಕರಿ ಮಾಡೋಣ. ರಾತ್ರಿ ಪೂರ್ತಿ ನೆನೆಸಿದ 1 ಕಪ್ ಕಡಲೆ, ಇದಕ್ಕೆ ಒಂದು 1/4 ಟೀ ಚಮಚದಷ್ಟು ಉಪ್ಪು, ಹಾಗೆ ಬೇಕಾಗುವಷ್ಟು ನೀರನ್ನು ಸೇರಿಸಿಕೊಂಡು ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೊಡ್ಡ ಉರಿಯಲ್ಲಿ ಇದನ್ನು 5 ಸೀಟಿಯಲ್ಲಿ ಬೇಯಿಸಿಕೊಳ್ಬೇಕು. ಇಲ್ಲೀಗ 5 ಸೀಟಿ ಆದಮೇಲೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಪ್ರೆಷರೆಲ್ಲ ಹೋದ ಮೇಲೆ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ಕಡಲೆ ತುಂಬಾ ಚೆನ್ನಾಗಿ ಮೆದುವಾಗಿ ಬೆಂದಿದೆ. ಈ ತರಹ ಬೇಯಬೇಕು. ಇನ್ನು ಮಸಾಲೆಗೆ 8 ಗುಂಟೂರು ಮೆಣಸು, ಇದಕ್ಕೆ ಒಂದು 1/4 ಟೀ ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು 1 ನಿಮಿಷ ಹುರ್ಕೊಳ್ಬೇಕು. ನಾನಿಲ್ಲಿ ಪ್ಯಾನ್ ಪೂರ್ತಿ ತಣ್ಣಗೆ ಇತ್ತು, ಹಾಗಾಗಿ ಶುರುವಿಗೆ ದೊಡ್ಡ ಉರಿಯಲ್ಲಿಟ್ಟು ನಂತರ ಮಧ್ಯಮ ಉರಿಗೆ ಮಾಡಿಕೊಂಡಿದ್ದೆ. ಇಲ್ಲೀಗ ಹುರಿದ ಮೆಣಸನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ ನಾನು ತೆಗೆದುಬಿಟ್ಟು. ಅದು ತಣ್ಣಗೆ ಆದಮೇಲೆ ರುಬ್ಕೊಳ್ಬೇಕು. ಈಗ ಅದೇ ಪ್ಯಾನ್ಗೆ 2 ದೊಡ್ಡ ಚಮಚ ಕೊತ್ತಂಬರಿ ಬೀಜ, 1 ಇಂಚು ಚಕ್ಕೆ, 1 ಟೀ ಚಮಚ ಸೋಂಪು, 1/4 ಟೀ ಚಮಚ ಮೆಂತೆ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಟೀ ಚಮಚ ಜೀರಿಗೆ, ಕಾಳು ಮೆಣಸು ಒಂದು 1/4 ಟೀ ಚಮಚದಷ್ಟು ಹಾಕ್ಕೊಂಡು ಇದನ್ನು ಸಣ್ಣ ಉರಿಯಲ್ಲಿ ಇಟ್ಟು 1.5 ನಿಮಿಷ ಹುರ್ಕೊಳ್ಬೇಕು. ಚಕ್ಕೆ, ಸೋಂಪು ಹಾಗೂ ಮೆಂತ್ಯ ಹಾಕಿರೋದ್ರಿಂದ ಕಡಲೆಕರಿ ತುಂಬಾ ರುಚಿಯಾಗಿ ಬರ್ತದೆ. ಈಗ ಹುರಿದಿರುವ ಮಸಾಲೆಯನ್ನು ಮೆಣಸಿನ ಜೊತೆ ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. 6ರಿಂದ 8 ಎಸಳು ಬೆಳ್ಳುಳ್ಳಿ, 1 ದಂಟಿನಷ್ಟು ಕರಿಬೇವಿನ ಎಲೆ, ಒಂದು ಚಿಕ್ಕ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು 1/4 ಟೀ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು 2 ನಿಮಿಷ ಹುರ್ಕೊಳ್ಬೇಕು. ನಂತರ 1 ಕಪ್ ತೆಂಗಿನ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸಣ್ಣ ಉರಿಗೆ ಮಾಡಿಕೊಂಡು 2 ನಿಮಿಷ ಹುರ್ಕೊಳ್ಬೇಕು. ಈ ತರಹ ತೆಂಗಿನ ತುರಿಯನ್ನು ಕೂಡ ಹುರಿದು ಕಡಲೆಕರಿ ಮಾಡೋದ್ರಿಂದ ಕಡಲೆಕರಿಯ ರುಚಿ ಮಾತ್ರ ತುಂಬಾ ಚೆನ್ನಾಗಿ ಬರ್ತದೆ. ಹುರಿದಿರುವ ತೆಂಗಿನ ತುರಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಯಾವುದೇ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿ ಬಿಸಿ ಬಿಸಿ ಇರುವಾಗ ರುಬ್ಬಬಾರ್ದು, ಅದು ಮುಚ್ಚಳ ರಟ್ಟಿ ಹೋಗ್ತದೆ. ತಣ್ಣಗಾದ ಮೇಲೇ ರುಬ್ಕೊಳ್ಬೇಕು. ಒಂದು 1/4 ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೇನೆ. ಬೇಯಿಸಿದ ಕಡಲೆಯಿಂದ ಒಂದು 1/4 ಕಪ್ ಆಗುವಷ್ಟು ಕಡಲೆ ತಗೊಂಡು ಅದೇ ಮಸಾಲೆಗೆ ಸೇರಿಸಿ ಮತ್ತೆ ಅದನ್ನು ರುಬ್ಕೊಂಡಿದ್ದೇನೆ. ಈಗ ಒಂದು ಪಾತ್ರೆಗೆ 2 ದೊಡ್ಡ ಚಮಚ ತೆಂಗಿನ ಎಣ್ಣೆ, 4ರಿಂದ 5 ಮೆಂತ್ಯ, 1 ಟೀ ಚಮಚ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಬೇಕು.
ಸಾಸಿವೆ ಮೆಂತ್ಯ ಸಿಡಿದ ನಂತರ 2 ದಂಟಿನಷ್ಟು ಕರಿಬೇವಿನ ಎಲೆ, ಒಂದು ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಹುರಿದು ನಂತರ ಒಂದು ಹಸಿಮೆಣಸಿನಕಾಯಿ, 2 ಈರುಳ್ಳಿ, ಅರ್ಧ ಇಂಚಿ ಶುಂಠಿ ಚಿಕ್ಕದಾಗಿ ಇದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡು 2 ನಿಮಿಷ ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. 2 ನಿಮಿಷದ ನಂತರ ಇದಕ್ಕೆ 2 ಟೊಮೆಟೊ, ಇದು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿರೋದು, 1/4 ಟೀ ಚಮಚ ಅರಶಿನ ಪುಡಿಯನ್ನು ಹಾಕ್ಕೊಂಡು ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಅರ್ಧ ಟೀ ಚಮಚ ಉಪ್ಪು ಸೇರಿಸ್ಕೊಂಡು ಅರ್ಧ ನಿಮಿಷ ಇದನ್ನು ಹುರ್ಕೊಳ್ಬೇಕು. ಉಪ್ಪು ನಾವು ಕಡಲೆಗೆ ಕೂಡ ಹಾಕ್ಕೊಂಡಿದ್ದೇವೆ, ನೋಡಿಕೊಂಡು ಹಾಕ್ಕೊಳ್ಬೇಕು. ನಂತರ ಮುಚ್ಚಳ ಮುಚ್ಚಿ 2 ನಿಮಿಷ ಮಧ್ಯಮ ಉರಿಯಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಈಗ ಟೊಮೆಟೊ ಎಲ್ಲ ಮೆದುವಾಗಿ ಬೆಂದಿದೆ. ರುಬ್ಬಿಕೊಂಡ ಮಸಾಲೆಯನ್ನು ಈಗ ಸೇರಿಸ್ಕೊಳ್ಬೇಕು. ಮಸಾಲೆ ರುಬ್ಬುವಾಗ ನಾವು ಬೇಯಿಸಿದ ಕಡಲೆ ಹಾಕಿ ರುಬ್ಬೋದ್ರಿಂದ ಕಡಲೆಕರಿ ತುಂಬ ರುಚಿಯಾಗಿ ಬರ್ತದೆ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬೇಯಿಸಿದ ಕಡಲೆಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಆ ನೀರನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮಗೆ ಗ್ರೇವಿ ಯಾವ ಸ್ಥಿರತೆಯಲ್ಲಿ ಬೇಕು, ಯಾವ ಹದದಲ್ಲಿ ಬೇಕು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಬೇಕು. 1 ಟೀ ಚಮಚದಷ್ಟು ಬೆಲ್ಲದ ನೀರು, ನಂತರ ಸ್ವಲ್ಪ ಕರಿಬೇವಿನ ಎಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೇನೆ. ಬೆಲ್ಲದ ನೀರು ಅಂದರೆ ಬೆಲ್ಲವನ್ನು ಕರಗಿಸಿ ಹಾಕ್ಕೊಂಡಿರುವ ನೀರು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳವನ್ನು ಮುಚ್ಚಿ ಇದನ್ನು 3ರಿಂದ 4 ನಿಮಿಷ ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ಒಮ್ಮೆ ಮುಚ್ಚಳ ತೆಗೆದು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಳ್ಳಿ. ಒಂದು 4 ನಿಮಿಷ ಕುದಿಲಿಕ್ಕೆ ಇಟ್ಟ ನಂತರ ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ 1 ನಿಮಿಷ ಕುದಿಸಬೇಕು ಮಧ್ಯಮ ಉರಿಯಲ್ಲಿ. ಈಗ ಚೆನ್ನಾಗಿ ಕುದಿ ಬಂದಿದೆ. ಕೊನೆಗೆ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೇನೆ, ಚಿಟಿಕೆಯಷ್ಟು. ಕಡಲೆ ಕರಿ ಆಗಿರೋದ್ರಿಂದ ಹಿಂಗೆ ಹಾಕಿದರೆ ಒಳ್ಳೆಯದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಸ್ಟವ್ ಆಫ್ ಮಾಡಿಕೊಂಡ್ರೆ ರುಚಿಯಾದ ಕಡಲೆಕರಿ ರೆಡಿ ಆಗ್ತದೆ. ಪುಟ್ಟು ಜೊತೆಗೆ ಆಗಿರ್ಬೋದು, ಅನ್ನದ ಜೊತೆಗೆ ಆಗಿರ್ಬೋದು, ರೋಟಿ ಚಪಾತಿ ಎಲ್ಲದರ ಜೊತೆಗೂ ತುಂಬಾ ಚೆನ್ನಾಗಿ ಒಳ್ಳೆಯ ಒಂದು ಕಾಂಬಿನೇಷನ್ ಕರಿ ಇದು. ಆದರೆ ಪುಟ್ಟು ಜೊತೆಗೆ ಕಡಲೆಕರಿ ಅಂದರೆ ಕೇರಳ ಕಡೆ ಎಲ್ಲ ತುಂಬಾ ಫೇಮಸ್. ಅದನ್ನ ಇದೇ ತರಹ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಕೂಡ ಇರ್ತದೆ. ಈ ವಿಧಾನದಲ್ಲಿ ನೀವು ಕೂಡ ಪುಟ್ಟು ಹಾಗೂ ಕಡಲೆಕರಿ ಎರಡನ್ನೂ ಟ್ರೈ ಮಾಡಿ ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.